ಇಲ್ಲಿ ಅವರು ಅಲ್ಲಿಗೆ ಒಯ್ದರು ಎಣ್ಣೆ, 30 ಕೆಜಿ ಎಣ್ಣೆ ಒಯ್ದರು ಅವರು. ಬರೀ 10 ಕೆಜಿ ಒಯ್ದವ್ರು ಅವ್ರು.
ಹಾಯ್, ನಾನಿವತ್ತು ಗಾಣದೆಣ್ಣೆಗೆ ಬಂದಿದ್ದೀನಿ. ಇಲ್ಲಿ ಇನ್ನೊಂದು ಸಲ ಎಣ್ಣೆ ತಗೊಳ್ಳೋಣ ಅಂತ ಬಂದಿದ್ದೀನಿ. ಫಸ್ಟ್ ಒನ್ ಟೈಮ್ ಇಲ್ಲೇ ತಗೊಂಡೋಗಿದ್ದೆ. ಸುಮಾರು ಜನ ಕಮೆಂಟ್ಸ್ ಮಾಡಿದ್ರಿ, ಎಲ್ಲಿ ಇದೆ ಅದು, ಯಾವ ಜಾಗದಲ್ಲಿದೆ ಅಂತೇಳಿ ಕಮೆಂಟ್ಸ್ ಮಾಡಿದ್ರಿ. ಮತ್ತೊಮ್ಮೆ ಈ ಅಂಗಡಿಗೆ ಬಂದಿದ್ದೀನಿ. ನನಗೂ ಮನೇಲಿ ಎಣ್ಣೆ ಖಾಲಿಯಾಗಿತ್ತು, ತೊಗೊಂಡೋಗೋಣ ಅಂತ, ಮತ್ತು ನನ್ನ ತಂಗಿಗೂ ಬೇಕಿತ್ತು, ಅದಕ್ಕೋಸ್ಕರ ತೊಗೊಂಡೋಗಕ್ಕೆ ಬಂದಿದ್ದೀನಿ. ಇದ್ರ ಫುಲ್ ಡೀಟೇಲ್ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೇಗಿದೆ, ರೇಟ್ ಎಷ್ಟು, ಯಾವ್ಯಾವ ಎಣ್ಣೆ ಯಾವ ರೀತಿ ಅವರು ಗಾಣದಲ್ಲಿ ಹಾಕಿ ಯಾವ ರೇಟಿಗೆ ನಮಗೆ ಕೊಡ್ತಾರೆ, ಆಮೇಲೆ
ಹಿಂಡಿ.
ಹಿಂಡಿ ಅದೆಲ್ಲ ಲೆಸ್ ಮಾಡಿಕೊಂಡು ನಮ್ಮ ಎಷ್ಟು ಅಮೌಂಟಿಗೆ ನಮಗೆ ಎಣ್ಣೆ ಕೊಡ್ತಾರೆ ಅನ್ನೋದನ್ನು ಇವತ್ತು ಪೂರ್ತಿ ವಿವರ ತಿಳ್ಕೊಳ್ಳೋಣ. ನಿಮಗೂ ಸಹ ಹೆಲ್ಪ್ ಆಗುತ್ತೆ. ಈ ಬಾಗಲಕೋಟೆಯಲ್ಲಿ ಸುತ್ತಮುತ್ತ ಯಾರಿದ್ದೀರಾ ಅವರಿಗೆಲ್ಲ ಹೆಲ್ಪ್ ಆಗ್ಬೋದು ಅನ್ನೋ ದೃಷ್ಟಿಯಲ್ಲಿ ನಾನು ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಇಲ್ಲಿ ಅಂಗಡಿ ಓನರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ರೀ, ಆಯಿತು. ಮೊಬೈಲ್ ನಂಬರಾ? 866. ಆಂಟಿ ನಮಸ್ತೆ.
ನಮಸ್ತೆ.
ಇಲ್ಲಿ ಇದು ಅಂಗಡಿ ಹೆಸರೇನು?
Akash Deep oil merchant.
Akash Deepa. ಎಲ್ಲಿ ಬರುತ್ತಿದು? ಮಾರ್ಕೆಟಲ್ಲಿ ಇದು ರೋಡ್ ಏನಂತಾರೆ?
ಪೋಸ್ಟ್, ಹಳೆ ಪೋಸ್ಟ್, ಹಳೆ ಪೋಸ್ಟ್.
ಹಾಂ, ಹಳೆ ಪೋಸ್ಟು. ಹಳೆ ಪೋಸ್ಟಾ?
ಹಾಂ, ಇಲ್ಲಿ ಮುಂದೆ ಹಳೆ ಪೋಸ್ಟ್ ಇದೆ.
ಹಳೆ ಪೋಸ್ಟ್ ಆಫೀಸಾ ಏನು?
ಹಾಂ, ಪೋಸ್ಟ್ ಆಫೀಸ್.
ಹಾಂ, ಹಳೆ ಪೋಸ್ಟ್ ಆಫೀಸ್ ಹತ್ರ ಈ ಅಂಗಡಿ ಬರುತ್ತೆ ಆ ರೋಡಲ್ಲಿ. ಇಲ್ಲಿ ಮುಂದೆ ಮಾರ್ಕೆಟು ಸಹ ಇದೆ, ತರಕಾರಿ ಮಾರ್ಕೆಟು ಇದೆ.
ಹಾಂ,
ಇನ್ನೊಂದು 10 ಹೆಜ್ಜೆ ಮುಂದೆ ಹೋದರೆ ಮಾರ್ಕೆಟು ಮತ್ತು ಹಳೆ ಪೋಸ್ಟ್ ಆಫೀಸ್ ಸಿಗುತ್ತಂತೆ. ಆಕಾಶ್ ಮತ್ತು ಹಾಂ, ಆಕಾಶ್ ದೀಪ ಮರ್ಚೆಂಟ್ ಅಂಗಡಿ ಹೆಸರು.
ದೀಪ್ ಆಯಿಲ್ ಮರ್ಚೆಂಟ್.
ಇವಾಗ ಶೇಂಗಾ ಎಣ್ಣೆ ಹೆಂಗ್ ಲೀಟ್ರ್ ಕೊಡ್ತೀರಾ?
150.
150. ಹೆಂಗೆ 150 ಯಾವ ರೀತಿ? ನನಗೆ ಇವಾಗ ಏನು ಡೀಟೇಲ್ ಹೇಳಿದ್ರಲ್ಲ ಅದೇ ಥರ ಹೇಳಿ.
ನಾವು ಪಕ್ಕಳಿ 1/2 ಬ್ಯಾಳೆ ಹಾಕ್ತೀವಿ.
ಹಾಂ
3 ಕೆಜಿ 70 ರೂಪಾಯಿ ಕೆಜಿ ಒಂದು ತೊಗೊತೀವಿ ಈಗ ಪಕ್ಕಳಿ.
ಹಾಂ
3 ಕೆಜಿಗೆ 1 ಕೆಜಿ ಎಣ್ಣೆ ಬೀಳುತ್ತೆ.
ಹಾಂ
ಅದ್ರೊಳಗೆ 2 ಕೆಜಿ ಹಿಂಡಿ ಬೀಳುತ್ತೆ.
ಹಾಂ
60 ರೂಪಾಯಿ ಕೆಜಿ ಹಿಂಡಿ. 2 ಕೆಜಿಗೆ 120 ರೂಪಾಯಿ ಆಯಿತು.
ಹ್ಞೂ ಹ್ಞೂ 150.
1 ಕೆಜಿ ಎಣ್ಣೆ ಬೀಳುತ್ತೆ 150. ಹ್ಞೂ,
ಹಿಂಡಿದು ಲೆಸ್ ಮಾಡಿ
ಲೆಸ್ ಮಾಡಿ 270 ರೂಪಾಯಿ ಆಯಿತು. ಅದರೊಳಗೆ ನಾನು ಹಾಕಿದ್ದು 210.
ಹ್ಞೂ
ನನಗೆ ಕೆಜಿಗೆ 60 ರೂಪಾಯಿ ಸಿಗುತ್ತೆ.
ಕೆ ಜಿಗೆ 60 ರೂಪಾಯಿ ಸಿಗುತ್ತೆ. ಈಗ ಟೋಟಲ್ಲು ಒಂದು ಕೆ ಜಿಗೆ 150 ರೂಪಾಯಿ ಹೇಳ್ತಾ ಇದ್ದೀರಾ ಶೇಂಗಾ ಎಣ್ಣೆ.
ಹಾಂ ಹಾಂ.
ಕುಸ್ಬಿ ಎಣ್ಣೆ
ಕುಷ್ಬೆ ಎಣ್ಣೆ 4 ಕೆಜಿ ಕುಷ್ಬಿಗೆ 1 ಕೆಜಿ ಎಣ್ಣೆ ಬರುತ್ತೆ.
4 ಕೆ ಜಿಗೆ 1 ಕೆಜಿ ಬರುತ್ತೆ.
ಹಾಂ, 4 ಅಥವಾ 5 ಕೆಜಿ.
ಕುಸ್ಬಿ ಎಣ್ಣೆ ಹೆಂಗೆ ಕೆ ಜಿ ಇದೆ?
ಕುಷ್ಬಿ 40, 35, 40 ಹಿಂಗೆ ತೊಗೊಂತೀವಿ ನಾವು ಹಾಗೆ.
ಹಾಂ, ಹೋಲ್ಸೇಲಲ್ಲಿ ಚೀಲಗಟ್ಟಲೆ ತೊಗೋತೀರಾ.
ಇಲ್ಲೇ ಬರುತ್ತೆ ಹೋಲ್ಸೇಲ್. ಹಾಂ
ಹ್ಞೂ, 45, 30. ಅದು 4 ಕೆ ಜಿಗೆ 1 ಕೆಜಿ ಎಣ್ಣೆ ಬರುತ್ತೆ.
ಹಾಂ. 2 ಕಿಲೋ ಕೊಬ್ಬರಿ.
140 ರೂಪಾಯಿ ಆಯಿತು.
ಹಾಂ,
140 ರೂಪಾಯಿ ಆಯಿತು 4 ಕೆಜಿ.
4 ಕೆಜಿಗೆ 140 ಆಗುತ್ತೆ.
145. 2 ಕಿಲೋ ಒಳ್ಳೆಣ್ಣೆ ಕೊಡ್ರಿ.
ಹೆಂಗೆ ಕೆಜಿ ಕೊಡ್ತೀರಾ ಇವಾಗ ಎಣ್ಣೆ?
180 ರೂಪಾಯಿ ಕೆ ಜಿಗೆ 40 ರೂಪಾಯಿ ಸಿಗುತ್ತೆ.
80. ಹಾಂ ಹಾಂ, ಈಗ 180 ರೂಪಾಯಿ ಕುಸ್ಬಿ ಎಣ್ಣೆ.
ಹಾಂ, 240 ರೂಪಾಯಿ.
ಮತ್ತು ಕೊಬ್ಬರಿ ಎಣ್ಣೆ 240. ಎಷ್ಟು ಕೆಜಿಗೆ ಅದು ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ?
ಅದು ಪ್ಯೂವರ್ KLF ಮಾರ್ತೀವಿ ನಾವು.
ಹಾಂ,
ಪ್ಯೂವರ್ ಪ್ಯಾಕಿಂಗ್ ಬರುತ್ತೆ ಅದು.
ಪವರು ಪ್ಯಾಕಿಂಗೇ ಬರುತ್ತೆ.
ಹಾಂ, ಪ್ಯಾಕಿಂಗೇ ಬರುತ್ತೆ.
ಎಷ್ಟು ಕೆಜಿ ಹೋಗುತ್ತೆ ಕೊಬ್ಬರಿ
ಕೊಬ್ಬರಿ ನಾವು ತೆಗ್ದು ತರ್ತೀವಿ ಅದು ಎಣ್ಣೆ.
ಎಣ್ಣೆ? ತೆಗ್ದಿದ್ದೆ ಎಲ್ಲಿ,
ತೆಗ್ದದ್ದು ಪ್ಯಾಕಿಂಗ್ ಬರ್ತೈತೆ ಡಬ್ಬಿ, 5 ಕೆಜಿ ಡಬ್ಬಿ ಬರುತ್ತೆ ಅದು.
ಎಲ್ಲಿಂದ?
KLF ಸಜ್ಜನ್ ಅವ್ರ ಕಡೆ KLF agency.
ಹಾಂ ಹಾಂ, ಅಲ್ಲ, ಈ ಕೊಬ್ಬರಿ ಎಷ್ಟು ಬೇಕಾಗುತ್ತೆ 1 ಕೆಜಿಗೆ ಅಂತ ನಾನು ಕೇಳ್ತಾ ಇದ್ದೀನಿ, ಅದೇನು ಗೊತ್ತಿಲ್ಲ.
ಕೊಬ್ಬರಿದ 1 ಕೆಜಿಗೆ ಅರ್ಧ ಕೆಜಿ ಬೀಳುತ್ತೆ ಕೊಬ್ಬರಿ.
ಹಾಂ,
1 ಕೆಜಿ ಕೊಬ್ಬರಿಗೆ ಅರ್ಧ ಕೆಜಿ ಎಣ್ಣೆ ಬೀಳುತ್ತೆ.
ಎಣ್ಣೆ ಬೀಳುತ್ತೆ.
ಹಾಂ,
1 ಕೆಜಿ ಎಣ್ಣೆ ಮಾಡಲಿಕ್ಕೆ ಎಷ್ಟು ಬೇಕಾಗ್ಬೋದು
ನಾವು 70-80 ರೂಪಾಯಿ ಕೊಬ್ಬರಿ ತರ್ತೀವಿ ರೀ ಹೋಲ್ಸೇಲ್ ಬೆಳಗಾವ್.
ಹೋಲ್ಸೇಲ್? ಹಾಂ ಹಾಂ,
ಹಾಂ, 70-80 ತರ್ತೀವಿ. 1 ಕೆಜಿ 80 ರೂಪಾಯಿ 1 ಕೆಜಿ ಹೋದ್ರೂ 1 ಕೆಜಿಗೆ ಅರ್ಧ ಕೆಜಿ ಎಣ್ಣೆ ಬೀಳುತ್ತೆ. 2 ಕೆಜಿ ಕೊಬ್ಬರಿಗೆ 1 ಕೆಜಿ ಎಣ್ಣೆ ಬೀಳುತ್ತೆ.
ಹ್ಞೂ ಹ್ಞೂ,
70 70 140 ರೂಪಾಯಿ ಆಯಿತು 2 ಕೆಜಿಗೆ ಕೊಬ್ಬರಿಗೆ.
ಹಾಂ ಹಾಂ,
1 ಕೆಜಿ ಎಣ್ಣೆಗೆ 240 ಬೀಳುತ್ತೆ.
ಹ್ಞೂ,
100 ರೂಪಾಯಿ ಸಿಗುತ್ತೆ.
100 ರೂಪಾಯಿ ಸಿಗುತ್ತೆ. ಸರಿ, ಇವಾಗ ನಮಗೆ ಅದೇ ಕೊಡಿ.
ಹಾಂ,
ಇದು ಇಲ್ಲಿ ಬರೋದು ಯಾವ ಎಣ್ಣೆ?
ಇಲ್ಲಿ ಬರೋದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ.
ಹಾಂ,
ಹಾಂ,
ಆಚೆ ಕಡೆ ಬರೋದು ಸೋಯಾಬೀನ್.
ಸೋಯಾಬೀನ್ ಅದು ಹೊರಗಿಂದ ಬರುತ್ತೆ.
ಅದು ಹೊರಗಿಂದ ಬರುತ್ತೆ ಎಣ್ಣೆ ಅದು. ಹಾಂ, 95 ತೊಗೊಂಡಿರ್ತೀವಿ ನಾವು, 105 ಹಿಂಗೆ ಮಾರ್ತೀವಿ.
ಹಾಂ, ಹ್ಞೂ ಹ್ಞೂ.
ನಮ್ಮ ಹುಬ್ಬಳ್ಳಿ ಯಾವ 2 ಕಿಲೋ ಯಾವ
ಇಷ್ಟೊತ್ತು ಅಂಗಡಿ ಓನರು ಮೇಡಮರು ಎಲ್ಲ ಎಣ್ಣೆ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ.
ಸೋಯಾಬೀನ್
ಯಾವ್ಯಾವ ಎಣ್ಣೆ ಹೇಗೆ ಹೇಗೆ ಕೊಡ್ತೀವಿ ಮತ್ತು ಹೇಗೆ ನಾವು ಲಾಭ ತಗೋತೀವಿ ಮತ್ತು ಎಷ್ಟು ಕಡಿಮೆಗೆ ಸಿಗುತ್ತೆ ಅನ್ನೋದನ್ನು ಎಲ್ಲ ವಿವರಣೆಯೂ ಕೊಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಹೋದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. ಕಾರಣ ಇಷ್ಟೇ, ಹಿಂಡಿದು ಕೆಲವೊಂದು ಕಡೆ ಅವರು ಲೆಸ್ ಮಾಡಿಕೊಳ್ಳದೆ ನಮಗೆ ಸೇರಿಸ್ಬಿಟ್ಟು ಕೊಡ್ತಾರೆ. ಆದರೆ ಇವರು ಬಂದಿರೋವಂಥ ಎಣ್ಣೆ ನಾವು ಏನು ಹಾಕಿಸ್ತೀವಲ್ಲ, ಅದು ವೇಸ್ಟು ಹಿಂಡಿ ಬರುತ್ತಲ್ಲ, ಅದರದ್ದು ಅವರು ಲೆಸ್ ಮಾಡಿಕೊಂಡು ನಮಗೆ ಕಡಿಮೆ ಅಮೌಂಟು, ಸ್ವಲ್ಪ ಕಡಿಮೆ ದರದಲ್ಲಿ ಎಣ್ಣೆನ ಕೊಡ್ತಾರೆ. ಇಲ್ಲೇನಿದೆ?
ಆಯಿಲ್ ಎಣ್ಣೆ, ಶೇಂಗಾ ಎಣ್ಣೆ ರೆಡಿ ಆಗಿದ್ದು ಅಲ್ಲಿ ಪ್ಯಾಕೆಟ್ ಏರಿಸ್ತೀವಿ.
ಶೇಂಗಾ ಎಣ್ಣೆ ಅದು.
ಹಾಂ, ಇದು ಶೇಂಗಾ ಎಣ್ಣೆ, ಅದು ಸೋಯಾಬೀನ್.
ಹಾಂ, ಅದು ಸೋಯಾಬೀನ್ದು.
ಹಾಂ, ಅದು ಸೋಯಾಬೀನ್.
ಹ್ಞೂ, ಕೊಬ್ಬರಿ ಎಣ್ಣೆದು
ಕೊಬ್ಬರಿ ಎಣ್ಣೆ ಇಲ್ಲ.
ಕೊಬ್ಬರಿ ಎಣ್ಣೆ ಇವಾಗ ತಾನೇ ಜಸ್ಟ್ ಹಾಕಿದ್ದೀವಿ ಅಂತ ಹೇಳಿದ್ರು ಅವರು.
ಕೊಬ್ಬರಿ ಎಣ್ಣೆ,
ನಾವು ಹೋದಾಗ ಅದಕ್ಕೂ ಮೊದಲೇ ಹಾಕಿ ಇಟ್ಟಿದ್ರಂತೆ.
ಕುಸುಬೆ ಎಣ್ಣೆ ಬ್ಯಾರಲ್ದಾಗ ಹಾಕ್ತೀವಿ ಗಾಣದಾಗ ತೆಗೆದು.
ನಮಗೆ ಇದ್ಯಾವುದು ಬೇಡ, ಡೈರೆಕ್ಟಾಗಿ ನಾವು ಎದುರುಗಡೆ ಹಾಕಿಸ್ಕೊಂಡು ಹೋಗ್ತೀವಿ ಅಂದ್ರೂ ಒಂದು ಕೆ ಜಿಗೆ 20 ರೂಪಾಯಿದಂಗೆ ತಗೋತಾರೆ.
ಇಲ್ಲಿ ಎಲ್ಲ ಎಣ್ಣೆ ಹಾಕ್ಸಕ್ಕೆ ತಂದು ಕೊಟ್ಟಿರ್ತಾರಾ?
ಇದೆಲ್ಲ ಕೊಬ್ಬರಿ
ತಂದು ಬರ್ತಾರೆ ಹಳ್ಳಿ
ಹಾಂ ಹಾಂ
ವೇಸ್ಟ್ ಅಂತೆ. ಇದರಿಂದ ಅವರೇನು ಕೊಬ್ಬರಿ ಎಣ್ಣೆ ಮಾಡೋದಿಲ್ಲ, ಇದನ್ನು ಕೋಳಿ
1 ಕೆಜಿ 2 ಕೆಜಿ ಹಾಕ್ಸ್ಕೊಂಡ್ ಕೊಡ್ಲಿ, 1 ಕೆಜಿ ತಂದು ಕೊಡ್ಲಿಕ್ಕೆ 20
ಹ್ಞೂ
ಫಾರಮ್ಗೆ ಅವರು ಕಳಿಸ್ತಾರೆ.
ತಂದು ಕೊಡ್ಲಿಕ್ಕೆ 1 ಕೆಜಿಗೆ ಅರ್ಧ ಕೆಜಿ ಎಣ್ಣೆ ಬರ್ತದೆ.
ಆ ಡೀಟೇಲು ಸಹ ನಾನು ಕೇಳಿದೆ, ಈ ಎಣ್ಣೆ ಈ ಕೊಬ್ಬರಿ ಯೂಸ್ ಮಾಡ್ಕೊಂಡು ಏನಾದರೂ ಮಾಡ್ತೀರಾ ಅಂತ.
ಹಾಂ ಹಾಂ ಹಾಂ.
ಅವರು ಇಲ್ಲ, ಇದೆಲ್ಲ ವೇಸ್ಟು, ಇದನ್ನು ನಾವು ಕೋಳಿ ಫಾರಮ್ಗೆ ಕಳಿಸ್ತೀವಿ ಅಂತ ಹೇಳಿದ್ರು ಅವರು.
ಇಷ್ಟೊಂದು ಕೊಬ್ಬರಿ ಎಲ್ಲ.
ಅಂದರೆ ಯಾರಾದರೂ ಅಂಗಡಿಗೆ ಬಂದಿರೋ ಕಸ್ಟಮರ್ಗಳು ಕೊಬ್ಬರಿ ಚೆನ್ನಾಗಿಲ್ಲ ಅಥವಾ ಕೆಂಪಾಗಿದ್ದರೆ ಅದನ್ನು ಕೊಟ್ಬಿಟ್ಟು ಬೇರೆ ಇಲ್ಲಿ ಎಣ್ಣೆನ ತಗೊಂಡೋಗ್ತಾರೆ. ಏನು ರೇಟ್ ಇರುತ್ತೋ ಆ ರೇಟಿಗೆ ಬೇರೆ ಎಣ್ಣೆನ ತಗೊಂಡು ಹೋಗ್ತಾರೆ. ಇವಾಗ ನಾನು ಶೇಂಗಾ ಎಣ್ಣೆ ಮತ್ತು ಕುಸ್ಬಿ ಎಣ್ಣೆ ಅದೆಲ್ಲ ಪ್ಯಾಕ್ ಮಾಡಿಸ್ಕೊತಾ ಇದ್ದೀನಿ. ನಾನು ಲೈವಲ್ಲಿ ಶೇಂಗಾ ಅಥವಾ ಕುಸ್ಬಿ ಎಣ್ಣೆ ಹಾಕಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಮತ್ತೆ ರೆಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಯಾವಾಗಲಾದರೂ ಫ್ರೀ ಇದ್ದಾಗ ನಾನು ಎಷ್ಟು ಶೇಂಗಾ ತೊಗೋತೀನಿ ಮತ್ತು ಎಷ್ಟು ಎಣ್ಣೆ ಬಂತು ಅದನ್ನು ಸಹ ಕೆಲವೊಂದು ಟೈಮು ಫ್ರೀ ಇದ್ದಾಗ ನಾನು ಆ ವಿಡಿಯೋನು ಮಾಡ್ತೀನಿ. ಇವಾಗ ರೆಡಿ ಇರೋದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಎಣ್ಣೆನ ಹಾಕಲಿಕ್ಕೆ ನಾವು ಶೇಂಗಾ ಅಥವಾ ಕುಸ್ಬಿ ಯಾವುದಾದ್ರೂ ಕಾಳು ತೊಗೊಂಡೋಗಿ ಎಣ್ಣೆ ಹಾಕ್ಸಿದ್ರೆ ಹಾಕಿ ಕೊಡೋದಕ್ಕೆ 80 ರೂಪಾಯಿ 100 ರೂಪಾಯಿ ಹಿಂಗೆ ಚಾರ್ಜ್ ಮಾಡ್ತಾರೆ ಹಾಕಿ ಕೊಡಲಿಕ್ಕೆ. ಬಟ್ ಇವರು 20 ರೂಪಾಯಿ ಕೆಜಿ ತೊಗೋತಾರೆ. ಹಾಕಿ ನಾವು ಶೇಂಗಾ ತೊಗೊಂಡೋದ್ರೆ 20 ರೂಪಾಯಿ ಕೆಜಿ.
ನಾವು
ಈ ಥರ ಕಡಿಮೆ ದರದಲ್ಲಿ ನಮಗೆ ಎಣ್ಣೆ ಸಿಗುತ್ತೆ ಅಂತ ಹೇಳ್ಬೋದು ಈ ಅಂಗಡಿಯಲ್ಲಿ.
ಇದನ್ನು ಎರಡು ಕೊಡ್ರಿ.
ಸುತ್ತಮುತ್ತ ಯಾರಿದ್ದೀರಾ ಬಾಗಲಕೋಟೆ, ಈ ಒಂದು ಅಂಗಡಿಗೆ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ.
ಇಲ್ಲ, ಎರಡು ಕೊಡ್ರಿ. ಎರಡು ಕೊಡ್ರಿ. ಹಾಂ.
ಒನ್ ಟೈಮು ಯೂಸ್ ಮಾಡಿ ನೋಡ್ಬೋದು, ಚೆನ್ನಾಗಿ ಅನಿಸಿದರೆ ಮತ್ತೆ ಬಂದು ತೊಗೋಬೋದು. ಆ ಒಂದು ಸಜೆಷನ್ ನಾನು ಹೇಳಬಲ್ಲೆ. ಇವಾಗ ಸದ್ಯಕ್ಕೆ ನಾನು ಸಹ ನಮ್ಮ ತಂಗಿಗೆ ತಗೊಂಡೋಗ್ತಾ ಇದ್ದೀನಿ. ಅವರು ಸಹ ಬೆಂಗಳೂರಿನಲ್ಲಿದ್ದಾರೆ, ಅಲ್ಲೂ ಯೂಸ್ ಮಾಡಿದ್ದಾರೆ. ಅಲ್ಲಿ ರೇಟ್ ಜಾಸ್ತಿ ಅಂತ ಅವರಿಗೆ ಅನಿಸಿದೆ, ಹಾಗಾಗಿ ಇಲ್ಲಿ ನೋಡೋಣ ಅಂತ ಹೇಳಿ ತೊಗೊಬರೋಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾನು ಅವಳಿಗೆ ಮತ್ತು ನನಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಪ್ಯಾಕ್ ಮಾಡಿದ್ದಾರೆ. ಆ ಪ್ಯಾಕ್ಗೆ ಸ್ಟಿಕ್ಕರ್ ಇದೆಯಲ್ಲ, ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ಕುಸ್ಬಿ ಎಣ್ಣೆ. ಕುಸ್ಬಿ ಎಣ್ಣೆ ಶೇಂಗಾ ಎಣ್ಣೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಅಷ್ಟೇ ಇರುತ್ತೆ. ತುಂಬ ದಪ್ಪ ಅನಿಸುತ್ತೆ ಕುಸ್ಬಿ ಎಣ್ಣೆ, ಶೇಂಗಾ ಎಣ್ಣೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಅದು ಕನ್ಫ್ಯೂಸ್ ಆಗಬಾರ್ದು ಅಂತ ಸ್ಟಿಕ್ಕರೆಲ್ಲ ಹಚ್ತಾ ಇದ್ದಾರೆ. ಇವಾಗ ಕೊಬ್ಬರಿ ಎಣ್ಣೆ ನಾನು ಹಾಕಿಸ್ಕೋತಾ ಇದ್ದೀನಿ.
ನಾನು ಇದೇ ಬಾಗಲಕೋಟೆಯಲ್ಲೇ ಇನ್ನೊಂದು ಗಾಣದ ಎಣ್ಣೆ ಅಂಗಡಿಗೆ ಹೋಗಿದ್ದೆ. ಅಲ್ಲಿ ಸುಮಾರು ತುಂಬ ಕೆಟ್ಟ ಕೊಬ್ಬರಿ ಎಲ್ಲ ಯೂಸ್ ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆ ಅಷ್ಟು ಸರಿ ಇರಲಿಲ್ಲ. ಹಾಗಾಗಿ ಒಂದು 2-3 ಕಡೆ ನಾನೆಲ್ಲ ಚೆಕ್ ಮಾಡಿಬಿಟ್ಟು ನಾನು ಇಲ್ಲಿ ಬಂದು ಫೈನಲ್ಲಾಗಿ ತಗೋತಾ ಇದ್ದೀನಿ. ಚೆನ್ನಾಗಿ ಅನಿಸಿದೆ ಕೊಬ್ಬರಿ ಎಣ್ಣೆ. ನಾನು ಅಡುಗೆಗೂ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಅನಿಸಿದೆ. ಹಾಗಾಗಿ ಮತ್ತೊಮ್ಮೆ ಇಲ್ಲಿ ಬಂದು ತಗೋತಾ ಇದ್ದೀನಿ.
ಈಗ ನಿನ್ನೆ ಫ್ರೆಶ್
ನಮಗೆ ಇನ್ನೂ ಡೌಟ್ ಇದೆಯಪ್ಪ, ಈ ರೆಡಿ ತೊಗೊಂಡು ಹೋಗೋದು ಬೇಡ, ಇಷ್ಟು ಕಡಿಮೆಗೆ ಸಿಗಲ್ಲ ಅಂತ ಅಂದ್ಕೊಳ್ಳೋರು ಬೇಕಾದರೆ ರೆಡಿ ಕಣ್ಣು ಮುಂದೆನೇ ಶೇಂಗಾ ಕಾಳಾಗಿರ್ಬೋದು, ಕುಸ್ಬಿ ಕಾಳಾಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು ಕಣ್ಣು ಮುಂದೆನೇ ಹಾಕಿಸ್ಕೊಂಡು ತೊಗೊಂಡು ಹೋಗ್ಬೋದು.
ಅದು ಯೂಟ್ಯೂಬಿಗೆ ಸುಮಾರು ಜನ ವಾಟ್ಸಪ್ಪಲ್ಲಿ ಕೇಳ್ತಾ ಇದ್ರು, ಎಲ್ಲಿದೆ ಅಂತ ಎಣ್ಣೆ
ಬಟ್ ಬೇರೆ ಕಡೆ ಹೋಲಿಸಿದರೆ 1 kg ಎಣ್ಣೆ ಹಾಕ್ಕೊಡ್ಲಿಕ್ಕೆ ಒಬ್ಬೊಬ್ಬರು 80 ರೂಪಾಯಿ, 100 ರೂಪಾಯಿ ತೊಗೋತಾರೆ. ಬಟ್ ಈ ಅಂಗಡಿಯಲ್ಲಿ 20 ರೂಪಾಯಿ ತೊಗೋತಾರೆ ಹಾಕಿ ಕೊಡಲಿಕ್ಕೆ.
ಸುತ್ತಮುತ್ತ ಕೇಳಿದ್ರು. ಇನ್ನೊಂದು ಟೈಮ್ ಹೋದಾಗ ಫುಲ್ ಡೀಟೇಲ್ ಹೇಳ್ತೀನಿ.
ಹಾಗಾಗಿ ತುಂಬ ರೀಸನಬಲ್ ಆಗಿ ಸಿಗುತ್ತೆ ಎಣ್ಣೆ ಅಂತ ಅನ್ಕೋತೀನಿ. ಸುತ್ತಮುತ್ತ ಯಾರಿದ್ದೀರಾ ಈ ಒಂದು ಅಂಗಡಿಗೆ ಬಂದು ವಿಸಿಟ್ ಕೊಡಿ. ನಿಮಗೆ ಒಂದು ಟೈಮು ಟೇಸ್ಟ್ ನೋಡಿ, ಅದರದ್ದು ರಿಸಲ್ಟ್ ನೋಡಿ ಚೆನ್ನಾಗಿ ಅನಿಸಿದರೆ ಮತ್ತೆ ತೊಗೋಬೋದು. ಪ್ರೀವಿಯಸ್ ಒಂದು ವಿಡಿಯೋ ನಾನು ಇದೇ ಅಂಗಡಿದೇ ಹಾಕಿದ್ದೆ. ಸುಮಾರು ಜನ ಕಮೆಂಟ್ಸ್ ಮಾಡಿದ್ರಿ ಎಲ್ಲಿದೆ ಅಂಗಡಿ ಅಂತ ಹೇಳಿ. ಆಲ್ಮೋಸ್ಟ್ ಈಗ ಫಸ್ಟಿಗೆ ಎಲ್ಲ ಹೇಳಿದ್ದೀವಿ.
ದಿಲ್ಲಿ ಅವರು 1 ಕೆಜಿ ಒಯ್ದ್ರು ಎಣ್ಣೆ, 30 ಕೆಜಿ ಎಣ್ಣೆ ಒಯ್ದ್ರು.
ಅವರು ಸಹ ಓನರು ಸಹ ಹೇಳಿದ್ದಾರೆ, ಮಾರ್ಕೆಟ್ ಬರೋ ರೋಡಲ್ಲಿ ಒಂದು ಸಂತೆ ಮಾರ್ಕೆಟ್ ಬರುತ್ತೆ, ಅಲ್ಲಿ ಈ ಒಂದು ಅಂಗಡಿ
10 ಕೆಜಿ ಒಯ್ದವ್ರು ಎಣ್ಣೆ.
ಒಳ್ಳೆ ಎಣ್ಣೆ ನೋಡ್ತಾರ ಇವಾಗ.
ಸಿಗುತ್ತೆ. ಇಲ್ಲ ಪೋಸ್ಟ್ ಆಫೀಸು ಅದ್ರ ಮುಂದೆನೇ ಇದೆ, ಅಂದರೆ ಮಾರ್ಕೆಟ್ ಹತ್ರ ಸಂತೆ ನಡೆಯುತ್ತಲ್ಲ ಅಲ್ಲಿ ಪೋಸ್ಟ್ ಆಫೀಸು ಇದೆ.
30 ಕೆಜಿ ಎಣ್ಣೆ ಒಯ್ದ್ರು ಅವ್ರು. ಎಲ್ಲಿಗೆ ಇಷ್ಟಾಕ್ ಮೇಡಮ್ ಅಂತ ದಿಲ್ಲಿಗೆ ತರ್ಸಾಕ್ತೀವಿ ನಾವು ತಗೊಂಡು ಅಂತಂದ್ರು.
ಆ ರೋಡಲ್ಲಿ ಬಂದರೆ ಈ ಒಂದು ಅಂಗಡಿ ಸಿಗುತ್ತೆ.
ಪ್ಯೂವರ್ ಇದೆಯಲ್ಲ.
ಅಕ್ಕಪಕ್ಕ ಸುಮಾರು ಅಂಗಡಿಗಳಿದ್ದಾವೆ, ಗಾಣದ ಎಣ್ಣೆ ಅಂತೇಳಿ ಪಾಕೆಟ್ನ ಹಾಕ್ಬಿಟ್ಟು ಈ ಥರ ಹೊರಗಡೆ ಇಟ್ಟಿರ್ತಾರೆ.
ಹಾ, ಯೂಟ್ಯೂಬಲ್ಲಿ ನೋಡ್ರಿ ನೀವು, ಇಲ್ಲಾಂದ್ರೆ ಮೊಬೈಲ್ ಇದ್ರೆ ಕೊಡ್ರಿ ಇಲ್ಲಿ ಚೆಕ್ ಮಾಡ್ಕೊಡ್ತೀನಿ.
ಬಟ್ ಆಕಾಶ ದೀಪ ಅಂತ ಈ ಅಂಗಡಿ ಹೆಸರು.
ಹಾ,
ಇದನ್ನು ಚೆಕ್ ಮಾಡಿಬಿಟ್ಟು ನೀವು ಇಲ್ಲಿ ಬಂದು ಎಣ್ಣೆನ ತಗೊಳ್ಳಿ.
ಒಂದ್ಸಲ ಹಾಕಿದೀನಿ, ಸುಮಾರು ಜನ
ಮೇಲೆ ಪ್ರೊಡಕ್ಷನ್ ನೀರಿನ ಮೇಲೆ,
ನಿಮಗೆ ಇಷ್ಟ ಆದಲ್ಲಿ ಮತ್ತೆ ಇನ್ನೊಮ್ಮೆ ಬಂದು ತಗೋಬೋದು ಅಂತ ಅನ್ಕೋತೀನಿ.
ಹಿಂಗಾಗಿ ನಾವು ಸ್ವಲ್ಪ ಗ್ಯಾರಂಟಿ ಕೊಡ್ತೀವಿ. ನಾವು ಹೊರಗಿನ ತಂದ್ರೆ ಗ್ಯಾರಂಟಿ ಕೊಡಲ್ಲ ನಾವು.
ಇವರಿಗೆ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದೀನಿ, ಯಾಕೆಂದರೆ ನಾನು ಯೂಟ್ಯೂಬಲ್ಲಿ ಹಾಕೋದ್ರಿಂದ purity ಇಲ್ಲ ಅಂತ ಅಂದರೆ ನನ್ನನ್ನು ಪ್ರಶ್ನೆ
ಅಕೌಂಟ್ PNB bank
ಇವ್ರು ಕೆನರಾ ಬ್ಯಾಂಕ್ ಚೀಫ್ ಮ್ಯಾನೇಜರ್.
ಮಾಡ್ಬೋದು, ಅವರಿಗೂ ಪ್ರಶ್ನೆ ಮಾಡ್ಬೋದು. ಹಾಗಾಗಿ ಸುಮಾರು ಸಲ ಅವ್ರನ್ನ ಪ್ರಶ್ನೆ ಮಾಡಿ ಮಾಡಿ ಪ್ಯೂರಿಟಿ ಇದೆ ಅಂತ ಹೇಳ್ತಾ
ಐತಿ, ಕೆನರಾ ಬ್ಯಾಂಕ್ ಐತಿ.
ಆಯ್ತಾ ನಿಮ್ಮ ಅಕೌಂಟು?
ಇದ್ದಾರೆ.
ನಮ್ದು ಐತಿ.
ನಾನು ತೊಗೊಂಡು ಹೋಗ್ತಾ ಇದ್ದೀನಿ.
ಹಾಂ,
ಐತಂತಲ್ಲ ಅಕೌಂಟ್.
ನೀವು ಸಹ ಈ ಒಂದು ಅಂಗಡಿಗೆ ವಿಸಿಟ್ ಮಾಡಿ.
ನಂದು ಇದೆ. ಭಾಳ ಕಡಿಮೆ ಐತಿ ಸರ್.
ಅದ್ರ ಜೊತೆಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಹಾ, ಟೈಮ್ ಆಯ್ತು, ಬರ್ತೀವ್ರಿ.
ಅವರು ಸಹ ತುಂಬ ಚೆನ್ನಾಗಿ ಮಾತಾಡಿದರು ಮತ್ತು ನನ್ನ ಫೋನ್ ನಂಬರು ಸಹ ತೊಗೊಂಡ್ರು.
Thank you. ಚೆನ್ನಾಗಿ ಕೊಟ್ಟಿದ್ದೀರಾ. ನೆಕ್ಸ್ಟು ಇನ್ನೂ ಚೆನ್ನಾಗಿದ್ರೆ ಮತ್ತೆ ತಗೊಂಡು ಹೋಗ್ತಾರೆ ನಮ್ಮ ಮನೆಯವರೆಲ್ಲ.
ನಾನು ವಿಡಿಯೋದು ಹಾಕಿದಾಗ ನೋಡಲಿಕ್ಕೆ ಅವರಿಗೆ ಈಸಿ ಆಗುತ್ತೆ ಅಂತ ಹೇಳಿ.
ಬರ್ತೀವಿ.
ನೆಕ್ಸ್ಟು ನಾವು ಅಷ್ಟೆಲ್ಲ ತೊಗೊಂಡು 2 ಬಾಕ್ಸ್ ಆಯಿತು, ಮನೆಗೆ ತೊಗೊಂಡು ಬಂದ್ವಿ. ಮತ್ತು ನನ್ನ ತಂಗಿಗೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ.
ಇಷ್ಟು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಅಂಗಡಿಗೆ ವಿಸಿಟ್ ಮಾಡಿ ಒಂದು ಟೈಮು. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. Thank you.